ನಮಸ್ಕಾರ, welcome to my YouTube channel ಜ್ವಾಲಾಮುಖಿಗೆ ಸ್ವಾಗತ ಸುಸ್ವಾಗತ. ನೋಡಿ ಸ್ನೇಹಿತರೆ, ಈಗ ಒಂದು ಆಡಿಯೋನ ಹಾಕ್ತೇನೆ, ದಯವಿಟ್ಟು ಕೇಳಿಸ್ಕೊಳ್ಳಿ. ವೀರೇಂದ್ರ ಹೆಗ್ಗಡೆ ಅವರ ಕಾಲೇಜಲ್ಲಿ ಆಗಿರ್ತಕ್ಕಂಥ ಅವ್ಯವಹಾರದ ಬಗ್ಗೆ 2010-11ರಲ್ಲಿ, 11-12ರಲ್ಲಿ ಆಗಿರ್ತಕ್ಕಂಥ ಘಟನೆ 2015ರಲ್ಲಿ ಕೇಸ್ ಆಗಿದೆ. ಆದರೂ ಇದುವರೆಗೂ ನ್ಯಾಯ ಸಿಕ್ಕಿಲ್ಲ. FIR copy ಸಮೇತ ನಮ್ಮಲ್ಲಿದೆ. ನಮ್ಮ ಸೌಜನ್ಯ ಹೋರಾಟಗಾರರಿಗೆ ಮತ್ತು ನಮಗೆ, ನಾವು ಕೂಡ ಸೌಜನ್ಯ ಹೋರಾಟಗಾರರು, ಸ್ಫೋಟಕ ಮಾಹಿತಿ ಕೊಟ್ಟಿದ್ದಾರೆ. ಯಾರು? ಪ್ರೊಫೆಸರ್, ನಿವೃತ್ತಿ ಪ್ರೊಫೆಸರ್. ಅದರ ಬಗ್ಗೆನೇ ಈ ಆಡಿಯೋ ಆಗ್ತಾ ಇರೋದು. ದಯವಿಟ್ಟು ಕೇಳಿಸ್ಕೊಳ್ಳಿ. ಒಂದು ಎರಡು ಅಲ್ಲ, 10 ಕೋಟಿ ಹಗರಣ ಮಾಡಿದ್ದಾರೆ ವೀರೇಂದ್ರ ಜೈನ್ ಕಾಲೇಜಿನವರು, SDM college Dharwad. ದಯವಿಟ್ಟು ಕೇಳಿಸ್ಕೊಳ್ಳಿ, ಸ್ಕಿಪ್ ಮಾಡದೆ ಕೇಳಿಸ್ಕೊಳ್ಳಿ, ಹಂಗಾರೆ ನಿಮ್ಗೆ ಅರ್ಥ ಆಗುತ್ತೆ ಏನಂಬುದು. ಒಂದಿನದಲ್ಲ ಇದು, ಭಾಳ ದಿನಗಳಿಂದ ನಡ್ಕೊಂಡು ಬರ್ತಾನೆ ಇದೆ, ಕೇಳಿಸ್ಕೊಳ್ಳಿ.
ನಮಸ್ತೆ ಸರ್, ನಮಸ್ತೆ.
ಸರ್, ನೀವು ಧಾರವಾಡದಲ್ಲಿ ಕೆಲಸ ಮಾಡ್ತಾ ಇದ್ರಾ ಅಥವಾ ಮುಂಚೆ?
ಹೌದು ಸರ್, ಹೌದು ಹೌದು.
ಹಾಂ ಸರ್. ಹಾಂ sir.
This call is now being recorded.
SDM.
Hello
SDM.
Hello, ಹಾಂ ಹೇಳಿ ಸರ್.
ಹಾಂ ಹೇಳಿ sir. Shri Dharmasthala Manjunatheshwara College of Engineering and Technology ಧಾರವಾಡದಲ್ಲಿ ನಾನು 32 ವರ್ಷ ಕೆಲಸ ಮಾಡಿದ್ದೀನಿ ಸರ್, ಕಂಟಿನ್ಯೂಸ್ ಆಗಿ.
ಹ್ಞೂ ಹ್ಞೂ ಸರ್.
ಹಾಂ.
ಓಕೆ ಓಕೆ, ಹೇಳಿ ಹೇಳಿ, ಪರವಾಗಿಲ್ಲ.
ಹಾಂ ಹಾಂ ಏನಿಲ್ಲ ಸರ್, ಇದು ಈ ಕೇಸ್ ಆಗಿದ್ದು ಸುಮಾರು 2011 12ರಲ್ಲಿ ಸರ್.
ಹಾಂ ಸರ್.
ಒಂದು ಸೆಂಟ್ರಲ್ ಗೌರ್ಮೆಂಟ್, ಸೆಂಟ್ರಲ್ ಮತ್ತು ಸ್ಟೇಟ್ ಗೌರ್ಮೆಂಟದ್ದು ಕಂಬೈನ್ಡ್ ಒಂದು ಸ್ಕೀಮ್ ಇತ್ತು sir. That is called as TEQIP, Technical Educational Quality Improvement Programme, TEQIP phase 2 ಅಂತ.
ಹಾಂ ಹ್ಞೂ ಹ್ಞೂ ಓಕೆ.
ಹಾಂ, ಅದರಲ್ಲಿ ಏನಿರುತ್ತೆ ಸರ್, ಈ to become the eligibility for granting the funds,
ಹ್ಞೂ sir.
college should have at least 15% of the PhD holders, engineering discipline PhD holders ಕಾಲೇಜಲ್ಲಿ ಇರಬೇಕು ಅಂತ ಇತ್ತು ಸರ್.
ಹ್ಞೂ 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 ಹ್ಞೂ
ಹಾಂ, 15% ಅಂದರೆ ಅವರು ಯಾವ ಕಾಲೇಜ್ನವರು ಡಾಕ್ಯುಮೆಂಟ್ ಕೊಟ್ಟಿದ್ದ ಪ್ರಕಾರ 155 ಫ್ಯಾಕಲ್ಟಿ ಮೆಂಬರ್ಸ್ ಇದ್ದಾರೆ ಅಂತ ಕೊಟ್ಟಿದ್ದಾರೆ ಸರ್. ನನ್ನ ಕಡೆ ರೆಕಾರ್ಡು ಇದೆ ಅದು.
ಹೌದಾ, ಸರಿ ಸರಿ ಸರಿ.
ಹಾಂ, 155 ಜನ ಫ್ಯಾಕಲ್ಟಿ, ಇಂಜಿನಿಯರಿಂಗ್ ಫ್ಯಾಕಲ್ಟಿ ಮೆಂಬರ್ಸ್ ಇದ್ದಾರೆ ಅಂತ ನಮ್ಮ ಡಾಕ್ಯುಮೆಂಟ್ಸ್ ಕೊಟ್ಟರು ಸರ್.
ಹಾಂ ಸರ್.
ಅದರಲ್ಲಿ 155ಕ್ಕೆ ನಿಮ್ಗೆ 15% ಬೇಕಂದ್ರೂ ಕೂಡ ಒಂದು 24 to 26 ಬೇಕಾಗತ್ತೆ ಸರ್. 24 ಮಿನಿಮಮ್ ಬೇಕಾಗತ್ತೆ.
ಹಾಂ ಸರ್, ಓಕೆ ಓಕೆ. ಹ್ಞೂ.
ಆವಾಗ ಆ ಟೈಮಲ್ಲಿ 2011-12ರಲ್ಲಿ ಇವರಿಗೆ ಅಷ್ಟೊಂದು PhD holders ಇರಲಿಲ್ಲ ಸರ್.
ಎಲ್ಲಿ, ಧಾರವಾಡದಲ್ಲ ಉಜಿರೆ ಅಲ್ಲ?
ಹಾಂ, SDM ಧಾರವಾಡದಲ್ಲಿ ಹೇಳೋದು ಸರ್ ನಾನು.
ಧಾರವಾಡದಲ್ಲಿ. ಹಾಂ, 150 ಜನ PhD holder ಅಲ್ಲಿ ಇರಲಿಲ್ಲ ಆ ಟೈಮಲ್ಲಿ.
ಹಾಂ, ಅಲ್ಲಲ್ಲ ಸರ್, ಅಲ್ಲ ಸರ್, 155 ಜನ ಇಂಜಿನಿಯರಿಂಗ್ ಫ್ಯಾಕಲ್ಟಿ ಜನ ಇದ್ದಾರೆ ಅಂತ ತೋರಿಸಿದ್ದಾರೆ ರೆಕಾರ್ಡಲ್ಲಿ.
ಹಾಂ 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 ಓಕೆ, ರೆಕಾರ್ಡ್ಸಲ್ಲಿ ಇದ್ದಾರೆ ಅಂತ ತೋರಿಸಿದ್ದಾರೆ, ಬಟ್ ಆ ಟೈಮಲ್ಲಿ ಅಲ್ಲಿ ಇರಲಿಲ್ಲ ಅಂತ ನಿಮ್ಮ ವಾದ.
ಹಾಂ, ಅಲ್ಲ ಅಲ್ಲ ಸರ್, ಅಲ್ಲ ಸರ್, 155 ಜನ ಇಂಜಿನಿಯರಿಂಗ್ ಫ್ಯಾಕಲ್ಟಿ ಮೆಂಬರ್ಸ್ ಇದ್ದಾರೆ ಅಂತ ತೋರಿಸಿದ್ದಾರೆ. ಅದ್ರ ಜೊತೆ 155 ಜನದಲ್ಲಿ 26 ಜನ PhD holders ಇದ್ದಾರೆ ಅಂತ ಫ್ಯಾಕಲ್ಟಿ ಲಿಸ್ಟು ಕೊಟ್ಟಿದ್ದಾರೆ.
ಹಾಂ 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 ಸರ್. ಹಾಂ ಸರ್. ಹಾಂ ಸರ್.
26 ಜನ PhD sir.
ಹಾಂ
155 ಎಲ್ಲ ಫ್ಯಾಕಲ್ಟಿ ಮೆಂಬರ್ಸು, 155ರಲ್ಲಿ 26 ಜನ PhD holders ಅಂದರೆ ಡಾಕ್ಟರೇಟ್ಸ್ ಇದ್ದಾರಂತ ಇವರು ಸುಳ್ಳು ದಾಖಲೆಯನ್ನು ಗೌರ್ಮೆಂಟಿಗೆ ಕೊಟ್ಟರು ಸರ್, ಸೆಂಟ್ರಲ್ ಗೌರ್ಮೆಂಟಿಗೆ ಮತ್ತು ಸ್ಟೇಟ್ ಗೌರ್ಮೆಂಟಿಗೆ.
ಹಾಂ ಹ್ಞೂ ಹ್ಞೂ ಸರ್, ಸುಳ್ಳು ದಾಖಲೆ ಗೌರ್ಮೆಂಟಿಗೆ ಕೊಟ್ಟವ್ರು ಯಾರು ಸರ್ ಅದು?
ಕಾಲೇಜ್ ಪ್ರಿನ್ಸಿಪಾಲು, ಸೆಕ್ರೆಟರಿ ಮತ್ತು head of the department sir.
ಹೌದಾ ಸರ್? ಅವ್ರದ್ದು ಹೆಸರು ಏನಾರು ನೆನಪಿದೆಯಾ?
ಹಾಂ, ನೆನಪಿದೆ ಸರ್, ನೆನಪಿದೆ.
ಹಾಂ ಸರ್, ಹೆಸರು ಅವ್ರದ್ದು ಏನಾದ್ರು ಹೇಳಿಸ್ತೀರಾ ನೀವು ಬಹಿರಂಗವಾಗಿ? ನಮ್ಮ ಫೋನಲ್ಲಿ ಹೇಳ್ತೀರಾ?
ಓ ಸರ್, ಡೆಫಿನೆಟ್ಲಿ ಸರ್.
ಹಾಂ, ಹೇಳಿ ಸರ್, ಅವ್ರು ಯಾರು ಹೆಸರು?
ಅವರು ಜಿನೇಂದ್ರ ಪ್ರಸಾದ್ ಅಂತ ಇದ್ರು ಸರ್ ಮೊದಲು. SDM ಧಾರವಾಡದಲ್ಲಿ SDM society ಇದೆ ಇಲ್ಲಿ.
ಹ್ಞೂ ಸರ್.
ಅಲ್ಲಿ ಅವರು ಜಿನೇಂದ್ರ ಪ್ರಸಾದ್ ಅಂತ ಸೆಕ್ರೆಟರಿ ಇದ್ರು ಸರ್.
ಹಾಂ ಸರ್, ಮತ್ತೆ ಇನ್ಯಾರು ಸರ್?
ಆಮೇಲೆ ಪ್ರಿನ್ಸಿಪಾಲು ಡಾಕ್ಟರ್ ಎಸ್ ಮೋಹನ್ ಕುಮಾರ್ ಅಂತ ಇದ್ರು ಸರ್ ಅವರು.
ಓಕೆ ಓಕೆ ಸರ್, ಮತ್ತೆ ಇನ್ನೊಬ್ಬರು?
ಡಾಕ್ಟರ್ ಎಸ್ ಮೋಹನ್ ಕುಮಾರ್ ಅವರು Malnad college of engineering Hassan ಕಾಲೇಜಿಂದ ಇವರು ಡೆಪ್ಯುಟೇಷನ್ ಮೇಲೆ ಇಲ್ಲಿ ಧಾರವಾಡ ಇಂಜಿನಿಯರಿಂಗ್ ಕಾಲೇಜಿಗೆ ಬಂದಿದ್ದರು ಸರ್ ಇವರು.
ಹಾಂ ಸರ್. ಹಾಂ ಸರ್, ಓಕೆ.
ಹಾಂ, ಆಮೇಲೆ ಇವರಿಬ್ಬರು ಸೇರಿ ಮತ್ತು ಇನ್ನೊಬ್ಬರು ಆ ಡಿಪಾರ್ಟ್ಮೆಂಟಲ್ಲಿ ನಮ್ಮ SDM college of engineering ಧಾರವಾಡದಲ್ಲಿ mechanical head of the department
ಹಾಂ ಹಾಂ sir. ಹ್ಞೂ ಸರ್.
VK Heblikar ಅಂತ,
ಹಾಂ ಸರ್.
ಅವರು ಮೂರು ಜನ ಸೇರಿ ಎಲ್ಲ ಸುಳ್ಳು ದಾಖಲೆಗಳನ್ನು ಸೃಷ್ಟಿಸಿ ಸ್ಟೇಟ್ ಗೌರ್ಮೆಂಟಿಗೆ ಸಬ್ಮಿಟ್ ಮಾಡಿದ್ರು ಸರ್.
ಹ್ಞೂ ಸರ್.
ಇಷ್ಟು 26 ಜನ PhD holders ಇದ್ದಾರೆ ಅಂತ.
ಹ್ಞೂ ಸರ್.
ಆಮೇಲೆ ಸೆಂಟ್ರಲ್ ಗೌರ್ಮೆಂಟ್ಗೂ ಅವರು ಅಲ್ಲಿ ಕಳಿಸಿದ್ರು ಸರ್, ಸೆಂಟ್ರಲ್ ಗೌರ್ಮೆಂಟ್ಗೂ ಸಬ್ಮಿಟ್ ಮಾಡಿದರು.
ಹ್ಞೂ ಸರ್.
ಸೆಂಟ್ರಲ್ ಗೌರ್ಮೆಂಟ್ದವರು 80% ಇವರಿಗೆ ಫಂಡ್ಸ್ ಸ್ಯಾಂಕ್ಷನ್ ಮಾಡಿದ್ರು ಸರ್. ಅಂದರೆ 60% central government, 20% state government, 20% ಕಾಲೇಜ್ನವರು, ಯಾರೇನು ಫಂಡ್ಸ್ ತಗೋತಾರಲ್ಲ ಸರ್ ಆ ಕಾಲೇಜ್ನವರು ಹಾಕ್ಬೇಕಂತ ರೂಲ್ ಇದೆ ಸರ್.
ಓಕೆ ಸರ್. ಹಾಂ ಹಾಂ sir. ಹಾಂ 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 Okay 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 sir.
ಹಾಂ, ಈ 26 ಜನ ಫ್ಯಾಕಲ್ಟಿ ಮೆಂಬರ್ಸಲ್ಲಿ
ಹ್ಞೂ ಸರ್.
ಸರ್ ಸುಮಾರು 9ರಿಂದ 10 ಜನ ಬೇರೆ ಬೇರೆ ಇಂಜಿನಿಯರಿಂಗ್ ಕಾಲೇಜಲ್ಲಿ ಕೆಲಸ ಮಾಡುವವರ ಹೆಸರು SDM college ಧಾರವಾಡದಲ್ಲಿ ಜಾಬ್ ಮಾಡ್ತಾರೆ ಅಂತ ಸುಳ್ಳು ದಾಖಲೆಗಳನ್ನು ಸೃಷ್ಟಿಸಿ
ಹ್ಞೂ ಸರ್. ಹಾಂ ಹಾಂ ಹ್ಞೂ ಸರ್.
ದುಡ್ಡು ತೊಗೊಂಡ್ರು ಸರ್ ಇವರು. ಅಂದರೆ ಆ 9ರಿಂದ 10 ಜನ ಏನಿದ್ದಾರಲ್ಲ ಸರ್, ಅವ್ರಿಗೆ ಕಾಲೇಜಿಗೂ ಬರಲೇ ಇಲ್ಲ, ಕಾಲೇಜಿಂದ ಸಂಬಳ ತಗೊಳ್ಳಿಲ್ಲ,
ಹಾಂ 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 ಸರ್.
ಕಾಲೇಜಲ್ಲಿ ಅಟೆಂಡೆನ್ಸ್ ರಿಜಿಸ್ಟರ್ ಸೈನ್ ಮಾಡಿಲ್ಲ ಸರ್.
ಹಾಂ ಸರ್.
ಆಮೇಲೆ ನಾವೆಲ್ಲ ಉಳಿದ ಫ್ಯಾಕಲ್ಟಿ ಮೆಂಬರ್ಸ್ ಎಲ್ಲ ಬಯೋಮೆಟ್ರಿಕ್ ಕೊಡ್ತಿದ್ವಿ ಸರ್. ನಾವು ಕಾಲೇಜ್ ಹೋದ ತಕ್ಷಣ ನಾವು ಬಯೋಮೆಟ್ರಿಕ್ ಕೊಡ್ತಿದ್ವಿ.
ಹಾಂ ಸರ್.
ಹಾಂ, ಅವರು ಕಾಲೇಜಿಗೆ ಬಂದಿಲ್ಲ ಅಂದ್ರೆ ಬಯೋಮೆಟ್ರಿಕ್ ಕೊಡೋ ಪ್ರಶ್ನೆನೇ ಇಲ್ಲ ಸರ್.
Okay okay.
ಹಾಂ, ಅವರು ಕಾಲೇಜಿಗೆ ಬಂದಿಲ್ಲ, ಯಾಕಂದ್ರೆ ನಾನು ಅದೇ ಕಾಲೇಜಲ್ಲಿ ಇದ್ದೆ ಸರ್. 32 ವರ್ಷ ಕಂಟಿನ್ಯೂಸ್ ಒಂದೇ ಕಾಲೇಜಲ್ಲಿ ಕೆಲಸ ಮಾಡೀನಿ ಸರ್.
ಹೌದು ಸರ್. ನಿಮ್ಮದು ಪ್ರಾಪರ್ ಯಾವ ಊರು ಸರ್?
ಹಾಂ
ನಿಮ್ಮದು ಪ್ರಾಪರ್ ಯಾವ ಊರು?
ಸರ್, ನಮ್ಮದು ಪ್ರಾಪರ್ ಧಾರವಾಡ ಸರ್.
ಧಾರವಾಡ ಸಿಟಿನಾ?
ಹಾಂ ಹಾಂ ಧಾರವಾಡ ಸಿಟಿ ಸರ್. ನಾನು ಅಲ್ಲೇ ಕಾಲೇಜಲ್ಲಿ ಇದ್ದೆ ಸರ್. ನಾನು ಅದೇ ಕಾಲೇಜಲ್ಲಿ ನಾನು ಪ್ರೊಫೆಸರ್ ಅಂತ ರಿಟೈರ್ಡ್ ಆದೆ ಸರ್ ನಾನು.
Okay okay sir. Sir, ನಿಮ್ಮ ಹತ್ರ ಯಾವುದಾದ್ರೂ ಒಂದು ಸ್ವಲ್ಪ ದಾಖಲಾತಿ ಇದಾವಾ ಸರ್?
ಅದೇ ಕಾಲೇಜಲ್ಲಿ ಎಲ್ಲ ಇದೆ ಸರ್. ನಿಮ್ಗೆ ಏನು ಬೇಕು ಹೇಳಿ ಸರ್, ಎಲ್ಲ ಈಗ ಅದನ್ನೇ ಸ್ಕ್ಯಾನ್ ಮಾಡ್ತಾ ಇದ್ದೀನಿ. ಈಗ ಸ್ಕ್ಯಾನ್ ಮಾಡಿ ನಾನು ನಿಮಗೆ ಕಳಿಸ್ತೀನಿ ಸರ್.
ಹಾಂ ಸರ್.
ಹ್ಞೂ
ಆ 9ರಿಂದ 10 ಜನ ಏನು ಫ್ಯಾಕಲ್ಟಿ ಮೆಂಬರ್ಸ್ ಇದ್ರಲ್ಲ ಸರ್,
ಹಾಂ ಸರ್.
ಹ್ಞೂ ಹ್ಞೂ.
ಅವರು ಸುಳ್ಳು ದಾಖಲೆ ಕೊಟ್ಟ ಕೂಡಲೇ ನಾನೇನು ಮಾಡಿದೆ ಸರ್, 2015ರಲ್ಲಿ ಒಂದು ಪೊಲೀಸ್ ಕಂಪ್ಲೇಂಟ್ ಕೊಟ್ಟೆ ಸರ್.
ಹ್ಞೂ ಸರ್. ಹ್ಞೂ ಹಾಂ ಸರ್.
ವಿದ್ಯಾಗಿರಿ ಪೊಲೀಸ್ ಸ್ಟೇಷನ್ ಧಾರವಾಡದಲ್ಲಿ ಪೊಲೀಸ್ ಕಂಪ್ಲೇಂಟ್ ಕೊಟ್ಟೆ. ಮತ್ತು FIR ಆಯಿತು ಸರ್.
ಹಾಂ ಸರ್. ಹ್ಞೂ ಸರ್.
ಹಾಂ, ಆ FIRಗೆ ಒಂದು ಸ್ಟೇ ತರಬೇಕಂತ ಅವರು ಓಡಾಡಿದ್ರು ಸರ್.
ಹಾಂ ಸರ್. ಅದು ನೀವು ಕಂಪ್ಲೇಂಟ್ ಕೊಟ್ಟಿದ್ದು ಎಷ್ಟನೇ ಇಸ್ವಿಯಲ್ಲಿ ಸರ್?
ಹಾಂ, ಅದು ಸರ್ 2015ರಲ್ಲಿ.
2015ರಲ್ಲಿ. ಅದು ಇದೆ ಧಾರವಾಡ ಸ್ಟೇಷನಾ?
ಹಾಂ, 2010.
ಧಾರವಾಡ ಸಿಟಿಯಲ್ಲಿ ಸ್ಟೇಷನಾ?
ಹಾಂ ಹೌದು ಹೌದು ಹೌದು, ವಿದ್ಯಾಗಿರಿ ಪೊಲೀಸ್ ಸ್ಟೇಷನ್ ಅಂತ ಅಲ್ಲಿ ಕಂಪ್ಲೇಂಟ್ ಕೊಟ್ಟೆ ಸರ್ 2015ರಲ್ಲಿ.
ಹಾಂ ಸರ್.
ಆಮೇಲೆ ಅವರು ಕೋರ್ಟಿಗೆ ಹೋದರು ಸರ್, ಹೈಕೋರ್ಟಿಗೆ ಹೋದರು. ಯಾರು SDM ಕಾಲೇಜಿನವರು.
ಹಾಂ ಸರ್.
ಏನಂತ, ಈ FIR quash ಮಾಡಿ ಅಂತ, ಕಿತ್ತಾಕಿ ಅಂತ.
ಹಾಂ ಸರ್. ಹ್ಞೂ
ಆದರೆ ಕೋರ್ಟ್ನವ್ರು ಏನು ಹೇಳಿದ್ರು ಸರ್, ಇಲ್ಲ ನಾವು FIR ಮಾತ್ರ ಕಿತ್ತು ಹಾಕೋದಿಲ್ಲ, ಇನ್ವೆಸ್ಟಿಗೇಷನ್ ಮಾಡೋಣ, ಫರ್ದರ್ ಇನ್ವೆಸ್ಟಿಗೇಷನ್ ಮಾಡೋಣ ಅಂತ ಇನ್ವೆಸ್ಟಿಗೇಷನ್ ಮಾಡಿದ್ರು ಸರ್.
ಹಾಂ ಸರ್. Okay okay. ಹಾಂ
ಈಗ ಅದು ಇನ್ವೆಸ್ಟಿಗೇಷನ್ ಮಾಡಿ ಅದನ್ನು ಫಾಲ್ಸ್ ರಿಪೋರ್ಟ್ ಹಾಕಿದ್ದಾರೆ, ಬಿ ಫಾಲ್ಸ್ ರಿಪೋರ್ಟ್ ಅಂತ, ಅಂದ್ರೆ ನನ್ನ ಅಗೇನ್ಸ್ಟ್ ಹಾಕಿದ್ರು ಸರ್ ಅವರು.
ಹೌದಾ, ಸರಿ ಸರ್.
ಆ ರಿಪೋರ್ಟ್ ತಪ್ಪು ಅದು ಅಂತ ಅದನ್ನು ನಾನು ಮತ್ತೆ ಚಾಲೆಂಜ್ ಮಾಡೀನಿ ಸರ್. ಈಗ
ಹ್ಞೂ ಸರ್.
ಆ ಬಿ ಫಾಲ್ಸ್ ರಿಪೋರ್ಟ್ ಅದೇ ಹೆಂಗೆ ನೀವು ತಪ್ಪು ಇದನ್ನು ಹಾಕ್ತೀರ ಅಂತ ನಾನು ಅದನ್ನು ಮತ್ತೆ ಕೋರ್ಟಲ್ಲಿ ಥರ್ಡ್ ಅಡಿಷನಲ್ ಕೋರ್ಟಲ್ಲಿ ನಾನು ಮತ್ತೆ ಚಾಲೆಂಜ್ ಮಾಡೀನಿ ಸರ್.
Okay okay sir.
ಹಾಂ, ಆಮೇಲೆ ಏನಾಯ್ತು ಸರ್, ಆ 9 ಜನದ್ದು ಇದು ನಾನು ಗೌರ್ಮೆಂಟಿಗೆ ಲೆಟರ್ ಬರೆದೆ ಸರ್, ಕಂಪ್ಲೇಂಟ್ ಬರೆದೆ
ಹ್ಞೂ ಸರ್.
ಸ್ಟೇಟ್ ಗೌರ್ಮೆಂಟಿಗೆ ಮತ್ತು ಸೆಂಟ್ರಲ್ ಗೌರ್ಮೆಂಟಿಗೆ.
ಹ್ಞೂ ಸರ್.
ಸ್ಟೇಟ್ ಗೌರ್ಮೆಂಟ್ನವರು ಒಂದು ಎನ್ಕ್ವೈರಿ ಕಮಿಟಿ ಫಾರ್ಮ್ ಮಾಡ್ತಾರೆ ಸರ್.
ಹಾಂ ಸರ್.
ಸ್ಟೇಟ್ ಗೌರ್ಮೆಂಟ್ದವರು ಎನ್ಕ್ವೈರಿ ಕಮಿಟಿ ಫಾರ್ಮ್ ಮಾಡಿ ಅವರು ಏನು ಹೇಳಿದ್ರು ಸರ್, ನಾನೇ ನಿಮಗೆ ಏನು 9 ಜನ ಸುಳ್ಳು ಫ್ಯಾಕಲ್ಟಿ ಮೆಂಬರ್ಸ್ ಹೆಸರು ಇನ್ಕ್ಲೂಡ್ ಮಾಡಿದ್ದಾರೆ ಅಂತ ಹೇಳಿದ್ನಲ್ಲ ಸರ್, ಅದರಲ್ಲಿ 6 ಜನ ಸ್ಟೇಟ್ ಗೌರ್ಮೆಂಟ್ ಎನ್ಕ್ವೈರಿ ಕಮಿಟಿನೇ ಹೇಳ್ತು ಸರ್, 6 ಜನ ಕಾಲೇಜಿಗೆ ಬಂದು ಜಾಯ್ನ್ ಆಗಿಲ್ಲ, ಆದ್ದರಿಂದ ಆ 6 ಫ್ಯಾಕಲ್ಟಿ ಮೆಂಬರ್ ಹೆಸರು ಕೂಡ ಇದೆ ಸರ್.
ಹ್ಞೂ ಹ್ಞೂ ಹಾಂ ಸರ್.
ಆ 6 ಫ್ಯಾಕಲ್ಟಿ ಮೆಂಬರ್ಸ್ ಹೆಸರನ್ನು ಈ SDM college faculty ಲಿಸ್ಟಿಂದ ಡಿಲೀಟ್ ಮಾಡಿ ಅಂತ ಎನ್ಕ್ವೈರಿ ಕಮಿಟಿನೇ ಒಂದು ರಿಪೋರ್ಟ್ ಕೊಡ್ತು ಸರ್.
ಹ್ಞೂ ಹಾಂ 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 ಓಕೆ.
ಸೊ ನನ್ನ ಕಂಟೆನ್ಷನ್ ಏನು, 9 ಜನದಲ್ಲಿ 6 ಜನ ಡಿಲೀಟ್ ಮಾಡಿ ಅಂತ State government enquiry committee report ಕೊಡ್ತು ಸರ್. ಇನ್ನು ಉಳಿದ ಜನ 3 ಜನ.
ಓಕೆ.
ಆ 3 ಜನ ಯಾರು ಅಂದ್ರೆ SDMIT ಉಜಿರೆಯಲ್ಲಿ ಅಲ್ಲೇ ಕೆಲಸ, SDMIT Ujire engineering, SDMIT Ujire engineering college.
ಹಾಂ ಸರ್.
ಅಲ್ಲಿ ಅವರು ಕೆಲಸ ಮಾಡ್ತಾ ಇದ್ರು ಸರ್. ಆ 3 ಜನ ರಾಜ್ ಕಿರಣ್ ಬಲ್ಲಾಳ್, ಅನಂತ ಪ್ರಸಾದ್ ಮತ್ತೆ ಗಿರೀಶ್ ಕುಮಾರ್, ಈ 3 ಜನ SDMIT ಉಜಿರೆಯಲ್ಲಿ ಕೆಲಸ ಮಾಡ್ತಿದ್ರು ಸರ್. ಅವರು ಅಲ್ಲೇ ಇದ್ರು. ಇವ್ರು ಸುಮ್ಮನೆ ಇಲ್ಲಿ SDMIT SDM college ಧಾರವಾಡದಲ್ಲಿ ಕೆಲಸ ಮಾಡ್ತಿದ್ದಾರೆ ಅಂತ ಹೇಳಿ ಸುಳ್ಳು
ಹಾಂ ಸರ್.
ಹೇಳ್ತಾರೆ ಸರ್. ಆ 3 ಜನದ್ದು ನಾ ಎಲ್ಲ ರೆಕಾರ್ಡ್ ತೆಗೆದು ಇಟ್ಕೊಂಡಿದ್ದೀನಿ ಸರ್. ಅವ್ರದ್ದು ಪ್ರೊಫೈಲ್ ತಗೊಂಡು ಇಟ್ಕೊಂಡಿದ್ದೀನಿ ಸರ್. ಅವ್ರದ್ದು ಆಮೇಲೆ ಅಂಡರ್ RTI ಅವ್ರು ಎಲ್ಲಿ ಕೆಲಸ ಮಾಡ್ತಿದ್ರು ಅಂತೆಲ್ಲ ನನ್ನ ಹತ್ರ ಇದೆ ಸರ್. ಆ 3 ಜನ SDMIT ಉಜಿರೆಯಲ್ಲಿ ಕೆಲಸ ಮಾಡ್ತಿದ್ರು ಅಂತ ನನ್ನ ಹತ್ರ ರೆಕಾರ್ಡ್ ಇದೆ sir.
Okay okay sir, thank you, ತುಂಬ ಧನ್ಯವಾದ.
ತೋರಿಸಿದ್ದು ಅವರು SDM ಧಾರವಾಡದಲ್ಲಿ ಕೆಲಸ ಮಾಡ್ತಾರೆ ಅಂತ ಹೇಳಿ ಸುಳ್ಳು ನಕಲಿ ದಾಖಲೆಗಳನ್ನು ಸೃಷ್ಟಿಸಿ
ಹಾಂ ಸರ್.
ಸ್ಟೇಟ್ ಗೌರ್ಮೆಂಟ್ಗೆ ಮತ್ತು ಸೆಂಟ್ರಲ್ ಗೌರ್ಮೆಂಟ್ಗೆ ಮೋಸ ಮಾಡಿ 4 ಕೋಟಿ ರೂಪಾಯಿ ಗೌರ್ಮೆಂಟ್ ಕಡೆಯಿಂದ ಸ್ಯಾಂಕ್ಷನ್ ಮಾಡಿಸ್ಕೊಂಡ್ರು ಸರ್ ಇವರು.
ಹಾಂ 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 ಸರ್.
ಹಾಂ ಇದೆಲ್ಲ
ನಿಮ್ಮ ಹತ್ರ ರೆಕಾರ್ಡ್ ಇದ್ರೆ ಇದು ತುಂಬಾ ಅನುಕೂಲ ಆಗುತ್ತೆ ಸರ್.
ಸರ್ ಈಗ ನಾ ಈ ಒಂದು ಜಸ್ಟ್ ಗಿವ್ ಮಿ 2-3 ಅವರ್ಸ್, ನಾ ಮನೇಲಿ ಕೂತ್ಕೊಂಡು ಎಲ್ಲ ಸ್ಕ್ಯಾನ್ ಮಾಡ್ತಾ ಇದ್ದೀನಿ ಸರ್. ನಾ ಈಗ
ಹಾಂ ಸರ್, ಅದು ಸ್ಕ್ಯಾನ್
ಸುಮಾರು ನನ್ನ ಹತ್ರ ಒಂದು 4,000 5,000 ಪೇಜ್ ಇದೆ ಸರ್ ಅವ್ರದ್ದೆಲ್ಲ ಮಾಡಿದ್ದು ಲಫಡ.
ಓಕೆ ಓಕೆ ಸರ್, ನೀವು ಅದನ್ನ ರೆಡಿ ಮಾಡ್ಕೊಳ್ಳಿ ಸರ್.
ರೆಡಿ
ಮಾಡ್ಕೊಂಡು ಸರ್, ರೆಡಿ ಮಾಡಿಕೊಂಡು ನೀವು ಆದಷ್ಟು ಏನಾದರೂ ನಿಮ್ಮ ಟೈಮು ಬಿಡುವಾದಾಗ ಸರ್, ನೀವು ಚಿತ್ರದುರ್ಗಕ್ಕೆ ರೆಡಿ ಇದ್ದೀರಾ ಸರ್?
ಸರ್ ಡೆಫಿನೆಟ್ಲಿ ಸರ್. ಯಾಕೆ ಬರ್ತೀವಿ, ಎಲ್ಲಿ ನೀವು ಎಲ್ಲಿ ಹೇಳ್ತೀರೋ ಅಲ್ಲಿ ಬರ್ತೀನಿ ಸರ್ ಇಂಡಿಯಾದಲ್ಲಿ.
ಇಲ್ಲ ಇಲ್ಲ ಸರ್, ಯಾಕಂತ ಹೇಳಿದ್ರೆ ನಮ್ಮ ಚಿತ್ರದುರ್ಗದಲ್ಲಿ NGO ಕೆಲಸ ಮಾಡ್ತಾ ಇದ್ದಾರೆ ಸರ್ ಮೇಡಮ್ ಅವರು ಇದೇ ನ್ಯಾಯ ಹೋರಾಟನೇ ಮಾಡ್ತಾ ಇದ್ದಾರೆ. ಇದು ನಾವು ಒಂದು ಪ್ರೆಸ್ ಮೀಟ್ ಮಾಡಿಕೊಂಡು ನಾವು ಇದು ಮಾಡೋಕ್ಕೆ ಚೆನ್ನಾಗಾಗುತ್ತೆ ಸರ್.
ಹಾಂ ಓಕೆ ಸರ್, ಬರ್ತೀನಿ ಸರ್ ಹಾಗಾದ್ರೆ.
ಖಂಡಿತ, ಯಾಕಂತ ಹೇಳಿದ್ರೆ ನಮಗೆ ಸರ್ ಇವತ್ತಿನ ಕಾಲದಲ್ಲಿ ನಿಮ್ಮಂತವ್ರು ನಮಗೆ ಬೇಕು ಸರ್ ಈಗ.
ಸರಿ ಸರ್, ಸರಿ ಸರ್.
ಆದಷ್ಟು ಸರ್ ಪ್ಲೀಸ್ ಸರ್, ನಿಮಗೆ ಬಹಳ ರಿಕ್ವೆಸ್ಟ್ ಮಾಡ್ಕೊಂತೀನಿ ಸರ್, ನಿಮ್ಮ ಹತ್ರ ಏನಾದರೂ ದಾಖಲಾತಿ ಇದ್ರೆ ನಮಗೆ ಸ್ವಲ್ಪ ಒದಗಿಸ್ಕೊಡಿ sir please.
Sir definitely ಒದಗಿಸ್ತೀವಿ. ಈಗ ನಾನು ಸ್ಕ್ಯಾನಿಂಗ್ ಮನೇಲಿ ಕೂತ್ಕೊಂಡು ಸ್ಕ್ಯಾನ್ ಮಾಡ್ತಾ ಇದ್ದೀನಿ ಸರ್. ನಾವು ಒಂದು 2-3 ಅವರ್ಸ್ ಬೇಕು ಎಲ್ಲ ಸ್ಕ್ಯಾನ್ ಮಾಡಿ ನಾನು ನಿಮಗೆ ಇವ್ರಿಗೆ ಇದಕ್ಕೆ ಹಾಕ್ತೀನಿ ಸರ್, ಜ್ವಾಲಾಮುಖಿ ಇದಕ್ಕೆ ಚಾನೆಲ್ದವ್ರಿಗೆ ಹಾಕ್ತೀನಿ.
ಹಾಕಿ ಹಾಕಿ ಸರ್, ಓಕೆ ಹಾಕಿ ಸರ್. ನಿಮಗೆ ಸರ್ ನೀವು ಇವತ್ತು ಅಕಸ್ಮಾತ್ ಆಗ್ಲಿಲ್ಲ ಸರ್, ನಾಳೆ ಮಾತ್ರ ಮರೆಯಕ್ಕೆ ಹೋಗ್ಬಿಡಿ ಸರ್ ಪ್ಲೀಸ್ ಈ ವಿಚಾರ.
ಅಲ್ಲಿ ಏನು ಚಿತ್ರಗೆ ಬರ್ಲಿಕ್ಕೋ ಅಥವಾ ವಾಟ್ಸಪ್ ಹಾಕ್ಲಿಕ್ಕೆ ಸರ್?
ಸರ್ ನೀವು ಮುಂದೆ ಬರ್ತಾ ಇದ್ರೆ ಸರ್, ನಮ್ಮ ಎಲ್ಲರ ಸಹಕಾರದಿಂದ ನಿಮಗೆ ಬೆಂಬಲ ಕೊಡ್ತೀವಿ ಸರ್ ನಿಮಗೆ.
ಎಸ್ ಸರ್, ಎಸ್, ನಾನಾಗೆ ಮುಂದೆ ಬರ್ತೀನಿ sir.
Okay sir, okay sir, thank you.
ಆಮೇಲೆ ಸರ್ ನೀವು ಒಂದ್ ಸಾರಿ BTVಯಲ್ಲಿ ಬಂದಿತ್ತು ಸರ್ ಇದು, ಅವಾಗ 2013ರಲ್ಲೇ BTVಯಲ್ಲಿ ಬಂದಿತ್ತು ಸರ್ ಇದು ಕೇಸು. BTVಯಲ್ಲಿ ಅದು ಅನೌನ್ಸ್ ಮಾಡಿದ್ರು, ಬಟ್ ಏನೋ ಸ್ವಲ್ಪ ಅನೌನ್ಸ್ ಮಾಡಿದ್ರು, ಯಾರಿಗೂ ಪಬ್ಲಿಸಿಟಿ ಆಗಲಿಲ್ಲ ಸರ್ ಅದು.
ಅದಕ್ಕೆ ಈ ಸರಿ ಸ್ವಲ್ಪ ನೋಡಿ ಸರ್, ಪ್ಲೀಸ್.
ನಾವು ಮಾಡ್ತೀವಿ ಸರ್, ಸರ್ ಪಬ್ಲಿಷ್ ನಾವು ಮಾಡ್ತೀವಿ ಸರ್, ಮಾಡ್ತೀವಿ ನಾವು.
ಓಕೆ ಆಯ್ತು ಸರ್, ಆಯ್ತು ಸರ್. ನೀವಾಗಿ ನೀವು ಮುಂದೆ ಬರ್ತೀರಾ ಅಂತ ಹೇಳಿದ್ರೆ ಸರ್, ನೀವಾಗಿ ನೀವು ಮುಂದೆ ಬರ್ತೀರಾ ಅಂತ ಹೇಳಿದ್ರೆ ಸರ್, ನಮ್ಮ ಬೆಂಬಲ ನಿಮಗೆ ಸಂಪೂರ್ಣವಾಗಿ ನಾವು ಕೊಡ್ತೀವಿ ಸರ್ ನಿಮಗೆ.
ನೀವು ಗಟ್ಟಿಯಾಗಿ
ಸರ್, ನಾನಾಗೆ ಮುಂದೆ ಬರ್ತೀನಿ ಸರ್, ನಾನಾಗೆ ಮುಂದೆ ಬರ್ತೀನಿ sir.
Okay sir, okay sir,
Sir. ಮತ್ತೆ ನನಗೆ ಯಾವುದೋ ದುಡ್ಡಿನ ಆಸೆ ಇಲ್ಲ ಸರ್, ನನಗೆ ಯಾರ ಕಡೆಯಿಂದ ಒಂದು ಪೈಸೆ ಬೇಡ.
ಹಾಂ ಸರ್.
ಇದು ಅನ್ಯಾಯ ಆಗಿದೆ, ಅದನ್ನ ಸ್ವಲ್ಪ ಎಲ್ರಿಗೂ ಪಬ್ಲಿಸಿಟಿ ಮಾಡಿ ಗೌರ್ಮೆಂಟ್ ದುಡ್ಡು ಗೌರ್ಮೆಂಟಿಗೆ ವಾಪಸ್ ಹೋಗ್ಬಿಡ್ಲಿ ಸರ್, ನನಗೆ ಒಂದು ಪೈಸೆ ಬೇಡ ಅದರಲ್ಲಿ.
ಹಾಂ ಸರ್. ಹಾಂ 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 ಓಕೆ ಸರ್.
ಹಾಂ ಸರಿ,
ಓಕೆ ಸರ್. ಅದು ಪಾಪ ಒಳ್ಳೆ ಮಾತು ಹೇಳ್ತಾ ಇದ್ದೀರಿ ಸರ್ ನೀವು.
ಸರ್. ಎಲ್ಲ ನನ್ನ ಹತ್ರ ಡಾಕ್ಯುಮೆಂಟ್ ಇದೆ ಸರ್, ಅಂಡರ್ RTI ತೊಗೊಂಡಿದ್ದು.
2015 ಆದ್ರೂ ಕೂಡ ಬಯಲಿಗೆ ಬಂದಿಲ್ಲ ಅಂದ್ರೆ 2025 ಬಂತು, ಇಲ್ಲಿವರೆಗೂ ಬಯಲಿಗೆ ಬಂದಿಲ್ಲ ಅಂದ್ರೆ ಇನ್ನ ಮುಂದೆ ಹೊರತಾನೆ ಇರ್ತದೆ ಇನ್ನ ಕೇಸ್ ಇದು.
ಆಯ್ತು ಆಯ್ತು ಸರ್, ಖಂಡಿತ ಆ ಕೆಲಸವನ್ನು ಮಾಡಿ ಸರ್ ನೀವು ನಾಳೆನಾಗ.
ಸರ್. ಆಮೇಲೆ ಇನ್ನೊಂದಂದ್ರೆ 2014ರಲ್ಲಿ ಡೆಕ್ಕನ್ ಹೆರಾಲ್ಡು ಮತ್ತೆ ಇನ್ನೊಂದು 2-3 ನ್ಯೂಸ್ ಪೇಪರ್ ಅಲ್ಲಿ ಕೂಡ ಬಂತು ಸರ್. ಇದು ನಾನೇ ಹಾಕ್ಸಿದ್ದು ಸರ್, ನಾನೇ ಹಾಕ್ಸಿದ್ದು, ನಾನೇ ಪೇಪರ್ ಅಲ್ಲಿ ಹಾಕ್ಸಿದ್ದು, ಅದು ಕೂಡ ನನ್ನ ಹತ್ರ ಇದೆ ಸರ್.
ಆ ಪೇಪರ್ ಇದೆ ಸರ್ ಅದು?
ಹಾಂ ಇದೆ ಇದೆ ಸರ್, ನನ್ನ ಹತ್ರ ಪೇಪರ್ ಕಟಿಂಗ್ ಇದೆ
ಸರ್. ಓಕೆ ಸರ್, ಆ ಪೇಪರನ್ನು ಕೂಡ ಅದನ್ನ ಸೇಫ್ಟಿಯಾಗಿ ಇಟ್ಕೊಳ್ಳಿ ಸರ್. ಈಗ
ಇಟ್ಕೊಳ್ತೀನಿ ಸರ್, ಅದನ್ನ ಇಟ್ಕೊಳ್ತೀನಿ. ಆಮೇಲೆ ಇನ್ನೊಂದು ಸರ್, ಇನ್ನೊಂದು ವೆರಿ ಇಂಪಾರ್ಟೆಂಟ್ ಪಾಯಿಂಟ್ ಅಂದ್ರೆ, ಇವರೇನು 9 ಜನ ಅಥವಾ ನಮ್ಮ ಡಿಪಾರ್ಟ್ಮೆಂಟ್ 3 ಜನ ಹೇಳ್ತೀನಿ ಸರ್.
ಹ್ಞೂ ಸರ್.
ಈಗ 9 ಜನ ಬಿಟ್ಬಿಡೋಣ, ಈಗ 3 ಜನ ಅಟೆಂಡೆನ್ಸ್ ರಿಜಿಸ್ಟರ್ ಒಂದು ಡೂಪ್ಲಿಕೇಟ್ ಕ್ರಿಯೇಟ್ ಮಾಡಿದ್ರು ಸರ್ ಕಾಲೇಜಿನವರು. ಮತ್ತೆ ನಮ್ ಕಡೆಯಿಂದ ನಾವು ಅಲ್ಲೇ ಕೆಲಸ ಮಾಡ್ತಿದ್ವಲ್ಲ ಸರ್, ನಮ್ ಕಡೆಯಿಂದ 6 ತಿಂಗಳದ್ದು ಬ್ಯಾಕ್ ಡೇಟ್ ಸಿಗ್ನೇಚರ್ ಮಾಡಿಸ್ಕೊಂಡ್ರು ಸರ್. 6 ತಿಂಗಳು ಹಿಂದಿನ 6 ತಿಂಗಳು ನಾನು ಸಿಗ್ನೇಚರ್ ಮಾಡೀನಿ ಸರ್. ಅಂದ್ರೆ 6 3 180 ಸಿಗ್ನೇಚರ್ ಮಾಡಿ ಸರ್ ನಾವು, ಬ್ಯಾಕ್ ಡೇಟ್ ಹಾಕಿ. ಅದರಲ್ಲಿ ಅದನ್ನ ಯಾಕೆ ಮಾಡಿದ್ರು ಅಂತಂದ್ರೆ, ಆ 3 ಜನ ಅದೇನು ಮೆಕ್ಯಾನಿಕ್ ಡಿಪಾರ್ಟ್ಮೆಂಟ್ ಅಲ್ಲಿ 3 ಜನ ಇದ್ರು ಸರ್. ಅವರು ಯಾರು, ಅನಂತ ಪ್ರಸಾದ್ ಮತ್ತೆ ಗಿರೀಶ್ ಕುಮಾರ್ ಅಂತ.
ಹ್ಞೂ ಸರ್.
ಅವ್ರ ಹೆಸರು ಇನ್ಕ್ಲೂಡ್ ಮಾಡ್ಲಿಕ್ಕೆ ನಮ್ ಕಡೆಯಿಂದ ಬೇರೆ ಒಂದು ಮತ್ತೊಂದು ಡೂಪ್ಲಿಕೇಟ್ ಅಟೆಂಡೆನ್ಸ್ ರಿಜಿಸ್ಟರ್ ಮಾಡಿಸಿ ನಮ್ ಕಡೆಯಿಂದ ಹಿಂದ್ಗಡೆಯಿಂದ 6 ತಿಂಗಳದ್ದು ಸಿಗ್ನೇಚರ್ ತಗೊಂಡು ಆಮೇಲೆ ಅವ್ರ ಹೆಸರು ಇನ್ಕ್ಲೂಡ್ ಮಾಡಿ ನಮ್ದು ಸೀನಿಯಾರಿಟಿ ಎಲ್ಲ ಹೋಗಿ ಕೆಳಗಡೆ ಹೋಯ್ತು ಸರ್. ನಮ್ಮನ್ನೆಲ್ಲ
ಹೆಂಗಾಗಿದೋ ಅವ್ರೇನು ಸೀನಿಯರಿಟಿಗೋಸ್ಕರ ಒದ್ದಾಡಿರಲ್ಲ, ನಾವು ಪ್ರೊಫೆಸರ್ ಆಗ್ಬೇಕಂತೇಳಿ, ಇದೇ ತರನೇ ಅವ್ರು ಏನ್ ಕಾಲೇಜಲ್ಲೆಲ್ಲ ಹಿಂಗೆ ತುಳಿತಾ ಇರೋದು ಇವರು.
ಹೌದು
ಸೇಮ್ ಅದೇ ಸರ್. ಆಮೇಲೆ ಏನ್ ಮಾಡಿದ್ರು ಅಂದ್ರೆ, ಆಯ್ತು ಆ 9 ಜನದ ಅಟೆಂಡೆನ್ಸ್ ರಿಜಿಸ್ಟರ್ ಇನ್ಕ್ಲೂಡ್ ಮಾಡಿದ್ರೆ ಅವ್ರು ಬಂದು ಅಲ್ಲಿ ಸಿಗ್ನೇಚರ್ ಮಾಡ್ಬೇಕಲ್ಲ ಸರ್. ಅಲ್ಲಿ ನಾವು ಡೈಲಿ ಅಟೆಂಡೆನ್ಸ್ ರಿಜಿಸ್ಟರ್ ಸಿಗ್ನೇಚರ್ ಮಾಡ್ತೀವಲ್ಲ ಕಾಲೇಜ್ ಹೋದ ತಕ್ಷಣ, ಅವ್ರು ಏನು ಡೂಪ್ಲಿಕೇಟ್ ಏನ್ ಹೆಸರು ಹಾಕಿದ್ರಲ್ಲ ಸರ್, ಅವರು ಅಟೆಂಡೆನ್ಸ್ ರಿಜಿಸ್ಟರ್ ಸಿಗ್ನೇಚರ್ ಕೂಡ ಮಾಡಿಲ್ಲ. ಅದು ನನ್ನ ಹತ್ರ ಇದೆ ಸರ್, ಅದು ಕೂಡ ನನ್ನ ಹತ್ರ ಇದೆ ಡಾಕ್ಯುಮೆಂಟ್.
ಇದು ಮೇನ್ ಇಂಪಾರ್ಟೆಂಟ್,
ಇದು ಮೇನ್ ಇಂಪಾರ್ಟೆಂಟ್ ಸರ್. ಇದು
ಅವ್ರು ಸೇರಿಸಿದ ಸಮೇತ ಅಲ್ಲಿ ಸಿಗ್ನೇಚರ್ ಇಲ್ವಲ್ಲ, ಇದೇ ಮೇನ್ ಇಂಪಾರ್ಟೆಂಟ್.
ಸಿಗ್ನೇಚರ್ ಇಲ್ಲ ಸರ್, ಸಿಗ್ನೇಚರ್ ಇಲ್ಲ, ಅವ್ರ ಸಿಗ್ನೇಚರ್ ಇಲ್ಲ. ಆಮೇಲೆ ನಾವೆಲ್ಲ ನಮ್ಮ ಉಳಿದೆಲ್ಲ ಬೇರೆ ಎಲ್ಲ ಫ್ಯಾಕಲ್ಟಿ ಮೆಂಬರ್ಸ್ ಬಯೋಮೆಟ್ರಿಕ್ ಕೊಡ್ತೀವಲ್ಲ ಸರ್ ನಾವು. ಮತ್ತೆ ನಾ ಅಂದ್ರೆ RTI ಕೇಳಿದ್ದೆ ಸರ್, ಏನಂತ ಆ 3 ಜನದ್ದು ನನಗೆ ಬಯೋಮೆಟ್ರಿಕ್ ಇದನ್ ಕೊಡಿ ಅಂತ, Attendance register attendance through biometric ಕೊಡಿ ಅಂತ. ಇವತ್ತಿನವರೆಗೂ ಕೊಟ್ಟಿಲ್ಲ ಸರ್ ಅಂಡರ್ RTI.
ಹೌದೌದು.
ಆಮೇಲೆ RTI right to information act commissioner SDM ಕಾಲೇಜಿಗೆ 25,000 ರೂಪಾಯಿ ಫೈನ್ ಹಾಕಿದ್ರು ಸರ್. ನೀವು ಇನ್ಫಾರ್ಮೇಶನ್ ಕೊಡ್ಲಾರ್ದಕ್ಕೆ 25,000 ರೂಪಾಯಿ ನೀವು ಫೈನ್ ಹಾಕಿದ್ರು ಸರ್. ಫೈನ್ ಹಾಕಿ ಅವರಿಗೆ ಒಬ್ಬರನ್ನ ಪಬ್ಲಿಕ್ ಇನ್ಫಾರ್ಮೇಶನ್ ಆಫೀಸರ್ ಅಂತ ಪ್ರಿನ್ಸಿಪಾಲ್ ಅನ್ನ ಅವರೇ ಅಪಾಯಿಂಟ್ ಮಾಡಿದ್ರು ಸರ್. ಅದು ಕೂಡ ನನ್ನ ಹತ್ರ ದಾಖಲೆ ಇದೆ ಸರ್, ಒರಿಜಿನಲ್ ಡಾಕ್ಯುಮೆಂಟ್ ಇದೆ ಸರ್ ನನ್ನ ಹತ್ರ.
ಸರ್ ಅದನ್ನ ನಾಳೆ ನೀವು ಸರ್ ಏನಾದ್ರು ಮಾಡಿ, ನೀವು ಪೇಷನ್ಸ್ ಇಂದ ಪಾಪ ಒಳ್ಳೇದು ನೀವು ಬೆಳವಣಿಗೆ ಹೇಳ್ತಾ ಇದ್ದೀರಾ ಸರ್. ಅದನ್ನ ನೀವು ಪೇಷನ್ಸ್ ಇಂದ ಸರ್ ಅದನ್ನ ಕಲೆಕ್ಟ್ ಮಾಡ್ಕೊಂಡು ಸರ್ ನೀವು ಇವ್ರಿಗೆ ಹಾಕಿ ಸರ್, ಅದು ಇವ್ರಿಗೆ ಹಾಕಿ ಸರ್. ಅದೇ ನಾನು ತಿಳಿಸೋರಿಗೆ ಕರೆಕ್ಟ್ ಆಗಿ ತಿಳಿಸ್ತೀನಿ ಸರ್. ನಾನು ತಿಳಿಸೋರಿಗೆ ಇದ್ದಾಗ ತಿಳಿಸಿದಾಗ ನೀವು ಖಂಡಿತ ನೀವು ಒಂದ್ ಸ್ವಲ್ಪ ಅದಕ್ಕೆ ಬಂದು ಸಹಾಯ ಮಾಡ್ಬೇಕು ಸರ್ ನೀವು.
ಸರ್ ಚಿತ್ರದುರ್ಗ ನನ್ಗೇನ್ ದೂರ ಅಲ್ಲ ಸರ್. ನಾ ಎನಿ ಟೈಮ್ ನಾಳೆ ಅಂದ್ರೆ ನಾಳೆ ಬರ್ತೀನಿ ಸರ್, ನಾಡಿದ್ದು ಅಂದ್ರೆ ನಾಡಿದ್ದು ಬರ್ತೀನಿ, ಅಚ್ಚಿ ನಾಡಿದ್ದು ಅಂದ್ರೆ ಅಚ್ಚಿ ನಾಡಿದ್ದು ಬರ್ತೀನಿ ಸರ್.
ಓಕೆ ಸರ್, ಬನ್ನಿ ಬನ್ನಿ ಬೇಕಿದ್ರೆ ನೀವು ನಾಳೆ ಸರ್ ನನ್ನ ನಂಬರ್ ಬೇಕಿದ್ರೆ ಇವ್ರು ಕೊಡ್ತಾರೆ ಸರ್, ನೀವು ಬನ್ನಿ ಸರ್ ನೀವು.
ಹಾ
ಏನ್ ಸರ್ ತಪ್ಪಿಸ್ಬೇಡಿ ಸರ್, ಮಿಸ್ ಮಾಡಬೇಡಿ ಸರ್ ಪ್ಲೀಸ್.
ಇಲ್ಲ ಸರ್, ಇಲ್ಲ ಇಲ್ಲ, ಮಿಸ್ ಮಾಡೋಲ್ಲ, ಡೆಫಿನೆಟ್ಲಿ ಬರ್ತೀನಿ ಸರ್. ನಾನು ಅದೆಲ್ಲ ಒಂದು ಹೊತ್ತಿಗೆನ ತೊಗೊಂಬರ್ತೀನಿ ಸರ್, ನಾ ಎಲ್ಲ ಫುಲ್ ಹೊತ್ತಿಗೆನ ತೊಗೊಂಬರ್ತೀನಿ.
Okay sir,
ನೀವು ಏನ್ ಹೇಳ್ತೀರೋ ಆವಾಗ ಡಾಕ್ಯುಮೆಂಟ್ ನಾನು ನಿಮ್ಗೆ ತೆಗೆದು ಕೊಡ್ತೀನಿ ಸರ್ ಅಲ್ಲಿ.
Okay sir, okay sir, thank you sir. Okay okay sir, ಒಳ್ಳೆ information.
okay okay sir, thank you, thank you sir, thank you, thank you, thank you.
Okay sir,
ನಮಸ್ಕಾರ ಸ್ನೇಹಿತರೆ, ಇಷ್ಟೊತ್ತು ಕೇಳಿಸ್ಕೊಂಡ್ರಲ್ಲ ವೀರೇಂದ್ರ ಹೆಗ್ಗಡೆ ಅವರ ಕಾಲೇಜಿನ ಅವ್ಯವಹಾರದ ಬಗ್ಗೆ ಯಾವ ಥರ ಬೊಗಳೆ ಬಿಡ್ತಾವ್ರೆ, ಯಾವ ಥರ ಉದ್ಧಾರ ಮಾಡ್ತಾವ್ರೆ, ಯಾವ ಥರ ಇವರು, ನನಗಂತೂ ಅರ್ಥ ಆಗ್ತಾಯಿಲ್ಲ. ನಮ್ಮ ಜನತೆ, ಕರ್ನಾಟಕ ಸೋಕಾಲ್ಡ್ ಪೀಪಲ್ಸ್, ವೀರೇಂದ್ರ ಹೆಗ್ಗಡೆ ಅವರು ಕಾಲೇಜಲ್ಲಿ ಒಳ್ಳೊಳ್ಳೆ ಕೆಲಸ ಮಾಡ್ತಾಯಿದ್ದಾರೆ, ದೇವಸ್ಥಾನದಲ್ಲಿ ಏನಾದರೂ ಸರ್ಕಾರದ ಸುಬದ್ದಿಗೆ ಹೋದರೆ ಅಂದರೆ ಇವರಿಗೇನಾದರೂ ತೊಂದರೆ ಆಗ್ತಿದೆಯಾ ಕೇಳೋಂಥವ್ರಿಗೆ ಇನ್ನೆಷ್ಟು ಜನಗಳಿಗೆ ಮೋಸ ಮಾಡ್ತಾರೋ ಏನು ಕತೆಯೋ. ನಾವೇನಾದರೂ ಹೇಳಿದರೆ ನಮ್ಮನ್ನೇ ಸೌಜನ್ಯ ಹೋರಾಟಗಾರರನ್ನ ನಮ್ಮನ್ನು ಕೆಟ್ಟವ್ರು ಮಾಡ್ತಾಯಿದ್ದೀರ. ಇದು ಯಾಕೆ ನಿಮಗೆ ಗೊತ್ತಾಗ್ತಾ ಇಲ್ವಾ? ಹೋಗ್ರಿ, ನಾವೇನು ಸುಳ್ಳು ಹೇಳಿದರೆ RTI ಮುಖಾಂತರ ಅರ್ಜಿ ಹಾಕಿ ತಗೊಳ್ಳಿ, ಸತ್ಯಾಂಶ ನಮ್ಮದು ನಿಮಗೆ ಗೊತ್ತಾಗುತ್ತೆ ಅಲ್ಲೇ ಆನ್ the spot. Records ನಮ್ಮಲ್ಲಿ ಉಂಟು, ರೆಕಾರ್ಡ್ಸ್ ಇಲ್ಲದೆ ನಾವು ಯಾವುದೂ ಪ್ರಸಾರ ಮಾಡಿಲ್ಲ, ಮಾಡೋದು ಇಲ್ಲ. ಅಲ್ಲಿ ಆಗಿರ್ತಕ್ಕಂಥ ಅನಾಹುತಗಳ ಬಗ್ಗೆನೇ ನಾವು ಮಾತಾಡ್ತಕ್ಕಂಥದ್ದು. SDM ಕಾಲೇಜಿನ ಬಗ್ಗೆ ಹಗರಣ ಆಗಿದೆ, ಅದರಲ್ಲಿ ಹಗರಣ ಆಗಿದೆ. 2015ರ ಕಂಪ್ಲೇಂಟ್ ಕೊಟ್ಟರೆ 2025 ಬಂದರೆ ಸಮೇತ ಏನೂ ಸಿಕ್ಕಿಲ್ಲ. ಫಾಲ್ಸ್ ಕೆಲಸ ಅಂತೇಳಿ ಇದೇ ಮಾಡಿದ್ದಾರೆ. ಬಟ್ ಅಲ್ಲಿ ಆಗಿರ್ತಕ್ಕಂಥದ್ದು ನಿಜ. ಸರ್ಕಾರ ದುಡ್ಡು, ಯಾರಪ್ಪನ ದುಡ್ಡು, ನಮ್ಮ ದುಡ್ಡೇ ತಿಂಬೋದು ಹೋಗ್ತಾ ಇರುತ್ತೆ. ಇದು ಜನಗಳಿಗೆ ಅರ್ಥ ಆಗೋದಿಲ್ಲ. ಅರ್ಥ ಆದಮೇಲೆ ಕಾಲ ಮಿಂಚೋಗಿರುತ್ತೆ. ಇವಾಗ ಅರ್ಥ ಮಾಡ್ಕೊಳ್ಳಿ. Thank you, video ನೋಡಿದ್ದಕ್ಕೆ ಧನ್ಯವಾದಗಳು.